ಸ್ನಾನ, ಇಷ್ಟಲಿಂಗ, ತದನಂತರವಾಗಿ ಪ್ರಸಾದವನ್ನು ಸೇವನೆಯನ್ನು ಮಾಡಿಕೊಂಡು ಇನ್ನೇನು ಶಾಖಾ ಶಿವಯೋಗ ಮಂದಿರಕ್ಕೆ ಹೋಗಬೇಕು ಅಂತೇಳಿ ನಿರ್ಧಾರವನ್ನು ಮಾಡ್ತಾರೆ. ಕೇಳಬೇಕು, ಇದು ಮುಖ್ಯ ಘಟ್ಟ, ಈ ಪುರಾಣದ ಮುಖ್ಯ ಘಟ್ಟ, ತಾವೆಲ್ಲ ಗಮನ ಕೊಟ್ಟು ಕೇಳಬೇಕು. ಇಲ್ಲಿ ಆನಂದದಾಯಕವಾಗಿ ಭಕ್ತಿಯ ಪ್ರಸಾದವನ್ನು ನಾವು ಸೇವನೆಯನ್ನು ಮಾಡಿದ್ವಿ. ಎಂತಹ ಪ್ರಸಾದ? ಬಸವಣ್ಣಯ್ಯ ಮತ್ತು ಫಕೀರಮ್ಮನವರು ಭಕ್ತಿಯನ್ನು ಬೆರೆಸಿ ಪ್ರಸಾದವನ್ನು ಏನು ಮಾಡಿದ್ರಲ್ಲ, ಅದನ್ನು ಆನಂದದಾಯಕವಾಗಿ ಇಬ್ಬರು ಶ್ರೀಗಳು ಪ್ರಸಾದವನ್ನು ಮಾಡಿವಿ. ಇನ್ನು ಮತ್ತೆ ಯಾವುದು ಕಾಯಕಕ್ಕಾಗಿ ಹೋಗಬೇಕು ಅಂತೇಳಿ ನಿರ್ಧಾರವನ್ನು ಮಾಡಿದ್ರು ಅಂತ ಕೇಳಿದ್ರೆ, ನಮ್ಮ ಶಾಖ ಶಿವಯೋಗ ಮಂದಿರಕ್ಕಾಗಿ ಹೋಗಬೇಕು ಬಸವಣ್ಣಯ್ಯ, ನಾವಿನ್ನು ಹೋಗ್ತೀವಿ ಅಂತೇಳಿ ಹಾನಗಲ್ಲ ಕುಮಾರಸ್ವಾಮಿಗಳವರು ಬಸವಣ್ಣಯ್ಯನವರಿಗೆ ಹೇಳಿದ್ರು. ಹೇಳಿ ಹೇಳಿರುವ ನಿಟ್ಟಿನೊಳಗ ಬುದ್ಧಿ, ಇವತ್ತು ಒಂದು ದಿನ ಇಲ್ಲೇ ತಾವು ವಾಸ್ತವ್ಯ ಮಾಡಿದ್ರೆ ಬಹಳ ಚಲೋ ಆಗ್ತಿದ್ರಪ್ಪ. ಇಲ್ಲ, ನಾವು ಶಿವಯೋಗ ಮಂದಿರದ ನಾವು ಶಿವಯೋಗ ಮಂದಿರಕ್ಕಾಗಿ ದವಸ ಧಾನ್ಯಗಳನ್ನು ಬೇಡುವುದಕ್ಕಾಗಿ, ಆ ಶಿವಯೋಗ ಮಂದಿರದಲ್ಲಿ ಕಲಿಯುವುದಕ್ಕಾಗಿ ಒಟುಗಳನ್ನು ನಾವು ಬೇಡುವುದಕ್ಕಾಗಿ ಹೋಗ್ತಾ ಇದ್ದೀವಿ ಅಂತ ಹೇಳಿರುವ ಸಮಯದೊಳಗ ಆಯ್ತ್ರಿಪ್ಪ ಹೋಗುವಂತ್ರಿ ಅಂತೇಳಿ ಬಸವಣ್ಣಯ್ಯನವರು ಹೇಳಿದ್ರು. ಫಕೀರಮ್ಮನವರಿಗೆ ಹೋಗಿ ಹೇಳಿದ್ರು ಬಸವಣ್ಣಯ್ಯನವರು, ಇಲ್ಲ ಪರಮ ಪೂಜ್ಯರು ಶಾಖಾ ಶಿವಯೋಗ ಮಂದಿರಕ್ಕೆ ಹೋಗ್ತಾರಂತೇಳಿ ಹೇಳಿರುವ ಸಮಯದೊಳಗ ಫಕೀರಮ್ಮ ಒಂದು ತಟ್ಟೆಯೊಳಗ ಎರಡು ಕಾಯಿಗಳನ್ನು ಇಟ್ಟುಕೊಂಡು ಎರಡು ಕಾಯಿಗಳನ್ನು ಇಟ್ಟುಕೊಂಡು ಹಣ್ಣು ಹಂಪಲಗಳನ್ನು ಇಟ್ಟುಕೊಂಡು ತಮಗೆ ಶಿವನು ಎಷ್ಟು ಕೊಟ್ಟಾನ ಶಕ್ತಿ ಸಾಮರ್ಥ್ಯ ಅದು ಒಂದಿಷ್ಟು ಕಾಣಿಕೆಯನ್ನು ತೆಗೆದುಕೊಂಡು ಬಂದು ಪರಮ ಪೂಜ್ಯರಿಗೆ ಕೊಟ್ಟು ಆಶೀರ್ವಾದವನ್ನು ತೆಗೆದುಕೊಳ್ಳಬೇಕು ಅಂತೇಳಿ ನಿರ್ಧಾರವನ್ನು ಮಾಡಿದ್ರು. ನೋಡಿ, ಈಗ ನಿಮ್ಮ ಮನೆಗೆ ಯಾರಾದರೂ ಪರಮ ಪೂಜ್ಯರು ಬಂದ್ರೆ ತಾವೆಲ್ಲ ಇದನ್ನ ಮಾಡ್ತೀರಿ. ಯಾಕೆ? ಇದು ಶಿವಲಿಂಗ ಮಹಾಸ್ವಾಮಿಗಳವರು ಹಾಕಿರುವ ಸಂಸ್ಕಾರ. ಯಾರಾದರೂ ಮಠಾಧೀಶರು ಬಂದ್ರೆ, ಆ ಪರಮ ಪೂಜ್ಯರು ಬಂದ್ರೆ ತಾವು ಮನೆಗೆ ಕರೆಸಿ ಪಾದ ಪೂಜೆಯನ್ನು ಮಾಡಿ ಅವರು ಹೋಗಬೇಕಾದ್ರೆ ಕಾಯಿ ಆಶೀರ್ವಾದವನ್ನು ಮಾಡಿಸ್ಕೊಳ್ತೀರಿ. ಅವರಿಗೆ ಹಣ್ಣು ಹಂಪಲಗಳನ್ನು ಕೊಟ್ಟು ನಿಮಗೆ ಶಕ್ತಿ ಸಾಮರ್ಥ್ಯ ಎಷ್ಟಾದ ಅಷ್ಟು ಕಾಣಿಕೆಗಳನ್ನು ಕೊಟ್ಟು ಕಳಿಸ್ತೀರಿ. ಅದಾ ಕೆಲಸವನ್ನು ಇಲ್ಲಿ ಬಸವಣ್ಣಯ್ಯ ಮತ್ತು ಫಕೀರಮ್ಮನವರು ಮಾಡಿದ್ರು. ಆಗ ಹಾನಗಲ್ಲ ಕುಮಾರ ಸ್ವಾಮಿಗಳವರು, ಶಿವಬಸವ ಮಹಾಸ್ವಾಮಿಗಳವರು ಅವರು ಹಿಡಿದುಕೊಂಡು ಬಂದಿರುವ ದಂಪತಿಗಳು ಹಿಡಿದುಕೊಂಡು ಬಂದಿರುವ ಕಾಣಿಕೆಯನ್ನು ಕೈಯೊಳಗೆ ಹಿಡಿದುಕೊಂಡು ಬಂದಿದ್ರು ಪರಮ ಪೂಜ್ಯರಿಗೆ ಕೊಡಬೇಕಂತೇನಲ್ಲ, ಅದನ್ನು ಹಿಡಿದುಕೊಂಡು ಹಿಂಗ ಆಶೀರ್ವಾದವನ್ನು ಮಾಡಿದ್ರು. ಬುದ್ಧಿ, ತಾವು ಇದನ್ನು ತೆಗೆದುಕೊಳ್ಬೇಕ್ರಿಪ್ಪ, ನಮಗೆ ನೀವು ಇಷ್ಟು ಶಕ್ತಿ ಸಾಮರ್ಥ್ಯವನ್ನು ಕೊಟ್ಟಿದ್ರಿ, ಈ ಕಾಣಿಕೆಯನ್ನು ನಾವು ಶಿವಯೋಗ ಮಂದಿರಕ್ಕಾಗಿ ಮುಟ್ಟಿಸಬೇಕು ಅಂತೇಳಿ ನಾವು ಶಿವಸಾಂಬ ಜೈ ನಮಃ. ಅವರ ದಯವಿಟ್ಟು ನಾವು ಈ ಕಾಣಿಕೆಯನ್ನು ಶಿವಯೋಗ ಮಂದಿರದ ಶಿವಯೋಗ ಮಂದಿರಕ್ಕಾಗಿ ಕೊಡಬೇಕಂತೇಳಿ ನಿರ್ಧಾರವನ್ನು ಮಾಡಿವಿ, ತಾವು ದಯವಿಟ್ಟು ಇದನ್ನು ಬೇಡನಬಾರ್ದೆಂದಾಗ ಕುಮಾರಸ್ವಾಮಿಗಳವರು ಶಿವಬಸವ ಮಹಾಸ್ವಾಮಿಗಳವರು ಕೇಳ್ತಾರೆ, ನಮಗೆ ನೀವು ಕೇಳಿ, ನಮಗೆ ನೀವು ಕೊಡುವ ಈ ಅಲ್ಪ ಕಾಣಿಕೆಯು ಬೇಡ, ನಮಗೆ ನಿಮ್ಮಿಂದ ದೊಡ್ಡದಾಗಿರುವ ಕಾಣಿಕೆಯು ನಮಗೆ ಬೇಕಾಗಿದೆ ಅಂತ ಕೇಳ್ತಾರೆ. ನೋಡಿ, ಶರಣರ ನುಡಿ, ಶರಣರ ವಾಣಿ, ಶರಣರ ಮಾತು ಮತ್ತೊಬ್ಬ ಶರಣರಿಗೆ ಅರ್ಥವಾಗಬೇಕು. ಎಂಥ ಮಾತು! ನೀವು ಕೊಡುವ ಈ ಸಣ್ಣ ಕಾಣಿಕೆಯು ಬೇಡ, ನಿಮ್ಮಿಂದ ನಾವು ಬಯಸಿದ್ದು ಯಾವ ಕಾಣಿಕೆ ಅಂತ ಕೇಳಿದ್ರೆ ದೊಡ್ಡದಾಗಿರುವ ಕಾಣಿಕೆಯನ್ನು ಬೇಡುವುದಕ್ಕಾಗಿ ನಾವು ಬಂದೀವಿ, ನಾವು ಬೇಡಿರುವುದನ್ನು ನೀವು ಕೊಡಬೇಕು ಅಂದಾಗ ಬಸವಣ್ಣಯ್ಯನವರು ನಸನಗ್ತಾರ. ಬುದ್ಧಿ, ತಾವು ಕೊಡುವವರು ತಾವೇ, ಕೊಡು ಕೊಡುವವರು ತಾವೇ ತಾವೇ ಇಸಿದುಕೊಳ್ಳುವವರು ತಾವೇ, ತಾವು ಕೊಟ್ಟರೇನು ಕೊಡುವುದು ದೊಡ್ಡ ಮಾತೇನಲ್ಲ. ನೋಡಿ, ತಾವು ಕೊಟ್ಟರೆ ಕೊಡುವುದೇನು ದೊಡ್ಡದಾಗಿರುವ ಮಾತನ, ತಾವು ಕೊಟ್ರೆ ನಾನು ಕೊಡುವುದಕ್ಕಾಗಿ ಯಾವಾಗಲೂ ಬದ್ಧನು ಅಂದಾಗ ಆಗ ಕುಮಾರಸ್ವಾಮಿಗಳವರು ಶಿವಬಸವ ಮಹಾಸ್ವಾಮಿಗಳವರು ಹೇಳ್ತಾರೆ, ನಾನು ಕೊಡ್ತೀನಿ, ನೀವು ಕೊಡಬೇಕು ಅಂತ ಕೇಳಿದಾಗ ಏನು ಕೇಳಿದ್ರು ಅಂತ ಕೇಳಿದ್ರೆ, ನಿಮ್ಮ ಸಂಸಾರದೊಳಗ ಮಗುವ, ನಿಮ್ಮ ಸಂಸಾರದಿಂದ ಗಂಡು ಮಗು ಏನಾದರೂ ಹುಟ್ಟಿದರೆ ನೀವು ಶಿವಯೋಗ ಮಂದಿರಕ್ಕಾಗಿ ಕೊಡಬೇಕು. ನೋಡಿ, ನೀವು ಗಂಡು ಮಗು ಹುಟ್ಟಿದರೆ ಶಿವಯೋಗ ಮಂದಿರಕ್ಕಾಗಿ ಕೊಡಬೇಕು ಅಂತೇಳಿ ಕುಮಾರಸ್ವಾಮಿಗಳವರು ಶಿವಬಸವ ಮಹಾಸ್ವಾಮಿಗಳವರು ಕೇಳಿದಾಗ ಅವರು ವಿಚಾರವನ್ನು ಮಾಡ್ತಾರೆ. ಹೀಗೆ ವಿಚಾರವನ್ನು ಮಾಡಿರುವ ಸಮಯದೊಳಗ ಮುಂದೆ ಏನಾಗುತ್ತೆ ಅಂತ ಕೇಳಿದ್ರೆ, ಆ ತಾಯಿಯ ಆಶೀರ್ವಾದವನ್ನು ಮಾಡಿಕೊಡ್ತಾರೆ. ಆಶೀರ್ವಾದವನ್ನು ಮಾಡಿ ಕುಮಾರಸ್ವಾಮಿಗಳವರು ಶಿವಬಸವ ಮಹಾಸ್ವಾಮಿಗಳವರು ಯಾರ ಹುಡುಗಿ ಕೊಡ್ತಾರಂತ ಕೇಳಿದ್ರೆ ಆತ್ಮೀಯ ಬಂಧುಗಳೇ, ಆ ಫಕೀರಮ್ಮನ ತಾಯಿಯ ಹುಡಿಯೊಳಗ ತುಂಬಿದಾಗ ಅಲ್ಲಿ ಏನಾಯ್ತು ಅಂತ ಕೇಳಿದ್ರೆ, ದಿನಗಳು ದಿನಗಳು ಕಳೆದ ಮೇಲೆ ಆ ತಾಯಿ ಗರ್ಭವನ್ನು ಧರಿಸ್ತಾಳೆ. ಯಾರು? ಫಕೀರಮ್ಮ. ಶಿವಬಸವ ಮಹಾಸ್ವಾಮಿಗಳವರು ಕುಮಾರಸ್ವಾಮಿಗಳವರ ಕೃಪಾ ಆಶೀರ್ವಾದದಿಂದ ಗರ್ಭವನ್ನು ಧರಿಸ್ತಾಳೆ. ಈ ಗರ್ಭ ಮಂಚಿಕೊಪ್ಪ ಮಠದ ಬಸವಣ್ಣಯ್ಯನವರ ಸತಿಯಾಗಿರ್ತಕ್ಕಂಥ ಫಕೀರಮ್ಮ ಗರ್ಭವನ್ನು ಧರಿಸಿದ್ಲು ಅಂತೇಳಿ ಇಡೀ ಶಿರೋಳಕೊಪ್ಪ ಗ್ರಾಮ, ಮಂಚಿಕೊಪ್ಪ ಗ್ರಾಮ, ಸುತ್ತಮುತ್ತಲಿನ ಎಲ್ಲಾ ಗ್ರಾಮಸ್ಥರೆಲ್ಲ ಬಹಳಷ್ಟು ಸಂತೋಷದಿಂದ ಆನಂದದಾಯಕವಾಗಿ ಖುಷಿಯನ್ನು ವ್ಯಕ್ತಪಡಿಸ್ತಾರೆ. ಯಾಕೆ? ಬಹಳಷ್ಟು ದಿನದಿಂದ ನಾವು ಕಾಯಬೇಕಾಗಿರ್ತಕ್ಕಂಥ ಈ ವಿಷಯವನ್ನು ಇಂದು ನಾವು ಕೇಳಿದೆವು. ನಮಗೆ ಹಾಲುಂಡಷ್ಟು ಸಂತೋಷ ಅಂತೇಳಿ ಎಲ್ಲಾರು ಆನಂದದಾಯಕವಾಗಿರುವ ಸಮಯದೊಳಗ ಇಡೀ ಶಿರೋಳಕೊಪ್ಪ ಗ್ರಾಮಕ್ಕೆ ಗೊತ್ತಾಗ್ತದ. ತದನಂತರವಾಗಿ ಶಿವಜೋಗಯ್ಯನವರ ಮಠಕ್ಕೆ ಗೊತ್ತಾಗ್ತದ, ಆ ನನ್ನ ನನ್ನ ಮಗಳು ಗರ್ಭವನ್ನು ಧರಿಸಿದಾಳೆ ಅಂತೇಳಿ ಅವರು ಆನಂದದಾಯಕವಾಗಿ ಖುಷಿಯನ್ನು ಮಾಡಿರುವ ಸಮಯದೊಳಗ ಆ ಆ ತಾಯಿಗೆ ಸೀಮಂತವನ್ನು ಮಾಡ್ತಾರ. ಅವ ಏನ್ರಿ ಸೀಮಂತ ಕಾರ್ಯ ಅಂದ್ರೆ ಗೊತ್ತಾಗುತ್ತಲ್ರಿ? ನೋಡ್ರಿ, ಸೀಮಂತ ಅಂದ್ರೆ ಏನ್ ಹೇಳ್ರಿ? ಅವ ಸೀಮಂತ ಅಂದ್ರೆ ಏನು ಅಂತ ಕೇಳಿದ್ರೆ ಹೇಳ್ತೀನಿ. ಸೀಮಂತ ಅಂದ್ರೆ ಒಂದು ಹೆಣ್ಣು ಅದು ಶ್ರೀಮಂತರ ಮನೆಯೊಳಗೆ ಹುಟ್ಟಿರಬಹುದು, ಬಡವರ ಮನೆಯೊಳಗೆ ಹುಟ್ಟಿರಬಹುದು. ಅವಳಿಗೆ ಶ್ರೀಮಂತಿಕೆ ಬಡತನ ಏನೂ ಕಾಣೋದಿಲ್ಲ. ಅವಳಿಗೆ ಶ್ರೀಮಂತಿಕೆ ಅನ್ನೋದು ಬಡತನ ಅನ್ನೋದು ಯಾವಾಗ ಗೊತ್ತಾಗುತ್ತೆ ಅಂತ ಕೇಳಿದ್ರೆ, ತಾನು ಇಪ್ಪತ್ತು ವರ್ಷ, ಇಪ್ಪತ್ತು ಎರಡು ವರ್ಷ, ಇಪ್ಪತ್ತೈದು ವರ್ಷವಾದ ಬಳಿಕ ಮತ್ತೊಬ್ಬರ ಮನೆಗೆ ನಡಲಿಕ್ಕೆ ಹೋಗುತ್ತಾಳಲ್ಲ, ಆವಾಗ ಗೊತ್ತಾಗುತ್ತದಂತ. ಅದು ನಾನು ಹುಟ್ಟಿದ್ದು ಬಡತನದ ಮನೆಯೋ ಶ್ರೀಮಂತನ ಮನೆ ಎನ್ನುವುದು ತಾನು ನಡಲಿಕ್ಕೆ ಹೋಗಿರುವ ಸಮಯದೊಳಗೆ ಗೊತ್ತಾಗುತ್ತದಂತ. ಆತ್ಮೀಯ ಬಂಧುಗಳೇ, ಒಂದು ಹೆಣ್ಣಿಗೆ ಶ್ರೀಮಂತಿಕೆ ಅನ್ನೋದು ಯಾವಾಗ ಬರುತ್ತಂತ ಕೇಳಿದ್ರೆ ತಾನು ಗರ್ಭವನ್ನು ಧರಿಸಿದಾಗ. ಯಾವಾಗ್ರಿ? ಒಂದು ಹೆಣ್ಣಿಗೆ ಶ್ರೀಮಂತಿಕೆ ಅನ್ನೋದು ಯಾವಾಗ ಬರುತ್ತಂತ ಕೇಳಿದ್ರೆ ಏನನ್ನು ಬಯಸೋದಿಲ್ಲ ಹೆಣ್ಣು. ಗಂಡನ ಮನೆಗೆ ಹೋದ್ರೆ ಏನು ಬಯಸ್ತಾಳಂತ ಕೇಳಿದ್ರೆ ಏನೋ ಬಯಸೋದಿಲ್ಲ. ಶಿವನು ಈ ಸಂಸಾರವನ್ನು ಮಾಡ್ತಾ ಇದ್ದೇವೆ, ನಾವು ದೇವರನ್ನು ನಂಬಿಕೊಂಡು ದೇವರನ್ನು ನಂಬಿದ್ದೇವೆ, ನಾವು ಶಿವಲಿಂಗ ಮಹಾಸ್ವಾಮಿಗಳವರು ನಂಬಿದ್ದೇವೆ, ಅವರೇ ನಮ್ಮ ಬದುಕು, ಅವರೇ ನಮ್ಮ ಉಸಿರು ಅಂತೇಳಿ ಜೀವನವನ್ನು ಮಾಡುವ ನಾವು ನೀವುಗಳೆಲ್ಲ ನಮಗೆ ಶ್ರೀಮಂತಿಕೆ ಅನ್ನೋದು ಯಾವಾಗ ಬರ್ತಂತ ಕೇಳಿದ್ರೆ ನಾವು ಮತ್ತೊಂದು ಮನೆಗೆ ಸಂಸಾರವನ್ನು ಮಾಡಲಿಕ್ಕೆ ಹೋಗಿರುವ ಸಮಯದೊಳಗ ಆ ಸಂಸಾರದಿಂದ ನಾವು ಯಾವಾಗ ಗರ್ಭವನ್ನು ಧರಿಸ್ತೀವಲ್ಲ ಆವಾಗ ಹೆಣ್ಣಿಗೆ ಶ್ರೀಮಂತಿಕೆ ಅನ್ನೋದು ಬರ್ತದ. ಆ ಶ್ರೀಮಂತಿಕೆಯ ಮುಂದಿನ ಪದವೇ ಅದು ಸೀಮಂತ ಕಾರ್ಯ ಅಂತೇಳಿ ಮಾಡಿಕೊಂಡು ಬಂದರು. ಅವ್ವ, ಇದು ಸೀಮಂತದ ಅರ್ಥ. ಶ್ರೀಮಂತಿಕೆ ಹೆಣ್ಣಿಗೆ ಯಾವಾಗ ಬರುತ್ತಂತ ಕೇಳಿದ್ರೆ ಗರ್ಭವು ಧರಿಸಿರುವ ಸಮಯದೊಳಗ ಆ ತಾಯಿಗೆ ಶ್ರೀಮಂತಿಕೆ ಅನ್ನೋದು ಬರ್ತದ. ಅಲ್ಲಿ ಶಿವಜೋಗಯ್ಯನವರು ಆ ಶಿರೋಳಕೊಪ್ಪದ ಗ್ರಾಮಸ್ಥರನ್ನ ಗುರು ಹಿರಿಯರನ್ನು ಕರೆಸಿ ಆ ತಾಯಿಗೆ ಶ್ರೀಮಂತ ಕಾರ್ಯವನ್ನು ಮಾಡ್ತಾರೆ, ಸೀಮಂತ ಕಾರ್ಯವನ್ನು ಮಾಡ್ತಾರೆ. ಇಲ್ಲಿ ಸೀಮಂತ ಕಾರ್ಯ ಆದ ಮೇಲೆ ಆ ತಾಯಿ ಏಳು ತಿಂಗಳ ಗರ್ಭವನ್ನು ಧರಿಸ್ತಾಳೆ. ಏಳು ತಿಂಗಳ ಗರ್ಭವನ್ನು ಧರಿಸಿರುವ ಸಮಯದೊಳಗ ಮತ್ತೊಮ್ಮೆ ಆ ಕೋರಿಟೋಪಿ ಸಿದ್ಧಲಿಂಗರ ಮಠಕ್ಕೆ ಯಾರು ಬರ್ತಾರಂತ ಕೇಳಿದ್ರೆ ಶಿವಬಸವ ಮಹಾಸ್ವಾಮಿಗಳವರು ಬರ್ತಾರೆ. ಆ ತಾಯಿ ಫಕೀರಮ್ಮನವರು ಗರ್ಭ ಧರಿಸಿರುವ ವಿಷಯ ಆ ಶಿವಬಸವ ಮಹಾಸ್ವಾಮಿಗಳವರಿಗೆ ಗೊತ್ತಾಗ್ತದ. ಶಿವಬಸವ ಮಹಾಸ್ವಾಮಿಗಳವರಿಗೆ ಫಕೀರಮ್ಮನವರು ಗರ್ಭ ಧರಿಸಿರುವ ಸುದ್ದಿಯನ್ನು ಕೇಳಿ ಅವರು ಸಂತೋಷವನ್ನು ಪಡ್ತಾರಂತ. ನೋಡ್ರಿ, ಹಾ ಬಸವಣ್ಣಯ್ಯನವರ ಸತಿಯಾಗಿರ್ತಕ್ಕಂಥ ಫಕೀರಮ್ಮನವರು ಗರ್ಭವನ್ನು ಧರಿಸಾರ, ಆ ತಾಯಿಗೆ ಏಳು ತಿಂಗಳು ಗರ್ಭವತಿ ಇದ್ದಾಳೆ ಅಂತೇಳಿ ಅವರು ಏನು ಮಾಡಿದ್ರು ಅಂತ ಕೇಳಿದ್ರೆ, ಒಬ್ಬ ಅರ್ಚಕರನ್ನು ಕರೆದುಕೊಂಡು ಹೋಗಿ ಆ ಮಂಚಿಕೊಪ್ಪ ಗ್ರಾಮಕ್ಕೆ ಹೋಗಿ ಏನು ಮಾಡಿದ್ರು ಅಂತ ಕೇಳಿದ್ರೆ, ಆ ಗರ್ಭಧಾರಣೆಯ ಪೂಜೆಯನ್ನು ನೆರವೇರಿಸಿದವರು ಶಿವಬಸವ ಮಹಾಸ್ವಾಮಿಗಳವರು. ಆತ್ಮೀಯ ಬಂಧುಗಳೇ, ಯಾರು? ಶಿವಬಸವ ಮಹಾಸ್ವಾಮಿಗಳವರು. ನೋಡಿ, ಅವರು ಅವರು ಗರ್ಭಧರಿಸೋದ್ರಿಂದ ಎಷ್ಟೆಲ್ಲ ಖುಷಿ ಆಗ್ತದಂತ ಕೇಳಿದ್ರೆ, ಅದು ಶಿವಬಸವ ಮಹಾಸ್ವಾಮಿಗಳವರು ಮಂಚಿಕೊಪ್ಪ ಮಠಕ್ಕೆ ಬಂದು ಆ ತಾಯಿ ಏಳು ತಿಂಗಳು ಗರ್ಭವನ್ನು ಧರಿಸಿರುವ ಸಮಯದೊಳಗ ಆ ಗರ್ಭ ಪೂಜೆಯನ್ನು ಮಾಡ್ತಾರ. ಗರ್ಭ ಪೂಜೆಯನ್ನು ಮಾಡಿದ ಮೇಲೆ ಅದಕ್ಕೆ ಪರಮ ಪೂಜ್ಯರು ಆ ತಾಯಿಯ ಗರ್ಭವನ್ನು ಮುಟ್ಟಿ, ಹೊಟ್ಟೆಯನ್ನು ಮುಟ್ಟಿ ಆಶೀರ್ವಾದವನ್ನು ಮಾಡ್ತಾರೆ. ಆತ್ಮೀಯ ಬಂಧುಗಳೇ, ಆಶೀರ್ವಾದವನ್ನು ಮಾಡಿದ ಮೇಲೆ ಇಲ್ಲಿ ಏನಾಗುತ್ತೆ ಅಂತ ಕೇಳಿದ್ರೆ ಆತ್ಮೀಯ ಬಂಧುಗಳೇ, ಒಂಬತ್ತು ತಿಂಗಳು ನವಮಾಸ, ಅವ್ವ ನವಮಾಸ ಒಂದೊಂದು ಬಯಕೆಗಳನ್ನು ಬಯಸ್ತಾಳೆ ಹೆಣ್ಣು. ಒಂದೊಂದು ಬಯಕೆಗಳನ್ನು ಬಯಸಿ ಆ ತಾಯಿಗೆ ಏನೇನೆಲ್ಲ ಗರ್ಭ ಧರಿಸಿರುವಾಗ ತಿನ್ನಬೇಕಂತೇಳಿ ಆಗಿರುವ ಸಮಯದೊಳಗ ಇಲ್ಲಿ ಏನಾಗುತ್ತೆ ಅಂತ ಕೇಳಿದ್ರೆ, ಸಂಸಾರದೊಳಗ ಒಂದಿಷ್ಟು ಬಾಧೆ ಬರ್ತದ, ಸಂಸಾರದ ನೋವು ಬರ್ತದ. ಗವಾಯಿಗಳವರು ಗೀತೆಯಾದ ನಂತರ ನಾವು ನೀವುಗಳು ಮುಂದಿನ ವಿಚಾರಕ್ಕೆ ಹೋಗೋಣ.
ಹಸಿರು ಕಡ್ಡಿಯ ಸೀರೆ ತೋಪ ಸೆರಗ ಮ್ಯಾಲ ಮಾಡಿ, ಬಿಸಲಿಗೆ ಬೆನ್ನ ಮಾಡಿ ನಡೆಯಂಗಾಗೈತೆ. ಬಾಲನ ಬಯಕೆ ನನಗ ಬಯಸಂಗಾಗೈತೆ. ಹಸಿರು ಕಡ್ಡಿಯ ಸೀರೆ ತೋಪ ಸೆರಗ ಮ್ಯಾಲ ಮಾಡಿ, ಬಿಸಲಿಗೆ ಬೆನ್ನ ಮಾಡಿ ನಡೆಯಂಗಾಗೈತೆ. ಬಾಲನ ಬಯಕೆ ನನಗ ಬಯಸಂಗಾಗೈತೆ. ತಿಂಗಳೆರಡು ತುಂಬಿ ಬಂತು, ಬಾಲ ಮಡಿಲು ಮೂಡಿ ಬಂತು. ತಿಂಗಳೆರಡು ತುಂಬಿ ಬಂತು, ಬಾಲ ಮಡಿಲು ಮೂಡಿ ಬಂತು. ಬಿಡಿಯ ಮಾವಿನ ಕಾಯಿ ತಿನ್ನಂಗಾಗೈತೆ. ಬಾಲನ ಬಯಕೆ ನನಗ ಬಯಸಂಗಾಗೈತೆ. ಹಸಿರು ಕಡ್ಡಿಯ ಸೀರೆ ತೋಪ ಸೆರಗ ಮ್ಯಾಲ ಮಾಡಿ, ಬಿಸಲಿಗೆ ಬೆನ್ನ ಮಾಡಿ ನಡೆಯಂಗಾಗೈತೆ. ಬಾಲನ ಬಯಕೆ ನನಗ ಬಯಸಂಗಾಗೈತೆ.
ಬಿಳಿಯ ಜೋಳದ ರೊಟ್ಟಿ ಎಳೆಯ ಚವಳಿಕಾಯಿ ಪಲ್ಲೆ, ಬಿಳಿಯ ಜೋಳದ ರೊಟ್ಟಿ ಎಳೆಯ ಚವಳಿಕಾಯಿ ಪಲ್ಲೆ, ಹೊಳೆಯ ದಂಡಿ ಮ್ಯಾಲೆ ಕೂತ್ಕೊಂಡು ತಿನ್ನಂಗಾಗೈತೆ. ಬಾಲನ ಬಯಕೆ ನನಗ ಬಯಸಂಗಾಗೈತೆ. ಹಸಿರು ಕಡ್ಡಿಯ ಸೀರೆ ತೋಪ ಸೆರಗ ಮ್ಯಾಲ ಮಾಡಿ, ಬಿಸಲಿಗೆ ಬೆನ್ನ ಮಾಡಿ ನಡೆಯಂಗಾಗೈತೆ. ಬಾಲನ ಬಯಕೆ ನನಗ ಬಯಸಂಗಾಗೈತೆ. ಎಳ್ಳ ಹಚ್ಚಿದ ರೊಟ್ಟಿ ಎಣ್ಣಿ ಬದನಿಕಾಯಿ ಪಲ್ಲೆ, ಎಳ್ಳ ಹಚ್ಚಿದ ರೊಟ್ಟಿ ಎಣ್ಣಿ ಬದನಿಕಾಯಿ ಪಲ್ಲೆ, ಮನೆಯ ಮ್ಯಾಳಿಗೆ ಮ್ಯಾಲೆ ಕುಂತು ತಿನ್ನಂಗಾಗೈತೆ. ಬಾಲನ ಬಯಕೆ ನನಗ ಬಯಸಂಗಾಗೈತೆ. ಹಸಿರು ಕಡ್ಡಿಯ ಸೀರೆ ತೋಪ ಸೆರಗ ಮ್ಯಾಲ ಮಾಡಿ, ಬಿಸಲಿಗೆ ಬೆನ್ನ ಮಾಡಿ ನಡೆಯಂಗಾಗೈತೆ. ಬಾಲನ ಬಯಕೆ ನನಗ ಬಯಸಂಗಾಗೈತೆ. ಹರಕಲ ಮುರುಕಲ ಕರ್ಚಿಕಾಯಿ ಹಪ್ಪಳ ಚಂಡಿಗೆ ಉಪ್ಪಿನಕಾಯಿ, ಹರಕಲ ಮುರುಕಲ ಕರ್ಚಿಕಾಯಿ ಹಪ್ಪಳ ಚಂಡಿಗೆ ಉಪ್ಪಿನಕಾಯಿ, ಕಳಬಿಲೆ ಮನೆಯ ಕಳಬಿಲೆ ದೇವರ ಮನೆಯಾಗ ತಿನ್ನಂಗಾಗೈತೆ. ಬಾಲನ ಬಯಕೆ ನನಗ ಬಯಸಂಗಾಗೈತೆ. ಹಸಿರು ಕಡ್ಡಿಯ ಸೀರೆ ತೋಪ ಸೆರಗ ಮ್ಯಾಲ ಮಾಡಿ, ಬಿಸಲಿಗೆ ಬೆನ್ನ ಮಾಡಿ ನಡೆಯಂಗಾಗೈತೆ. ಬಾಲನ ಬಯಕೆ ನನಗ ಬಯಸಂಗಾಗೈತೆ. ಹೂಗಾರ ಮನಿಗೋಗಿ ಹೂವಿನ ದಂಡಿಯ ಮಾಡಿಸಿಕೊಂಡು, ಹೂಗಾರ ಮನಿಗೋಗಿ ಹೂವಿನ ದಂಡಿಯ ಮಾಡಿಸಿಕೊಂಡು, ಗಂಡನ ಪಕ್ಕದಲ್ಲಿ ಕುಳಿತುಕೊಂಡು ಮುಡಿಸೋಂಗಾಗೈತೆ. ಬಾಲನ ಬಯಕೆ ನನಗ ತೀರ್ಸಂಗಾಗೈತೆ. ಹಸಿರು ಕಡ್ಡಿಯ ಸೀರೆ ತೋಪ ಸೆರಗ ಮ್ಯಾಲ ಮಾಡಿ, ಬಿಸಲಿಗೆ ಬೆನ್ನ ಮಾಡಿ ನಡೆಯಂಗಾಗೈತೆ. ಬಾಲನ ಬಯಕೆ.
ನನಗ ಬಯಸಂಗಾಗೈತೆ. ಕುಳಿತರ ಸೊಂಟ ನೋಯತೈತಿ, ನಿಂತರ ಬೆನ್ನ ನೋಯತೈತಿ. ಕುಳಿತರ ಸೊಂಟ ನೋಯತೈತಿ, ನಿಂತರ ಬೆನ್ನ ನೋಯತೈತಿ. ತಬರಿಗೆ ಹೋಗಿ ನನಗ ಕುಂದ್ರಂಗಾಗೈತೆ, ತಬರಿಗೆ ಹೋಗಿ ನನಗ ಕುಂದ್ರಂಗಾಗೈತೆ. ಹಸಿರು ಕಡ್ಡಿಯ ಸೀರೆ ತೋಪ ಸೆರಗ ಮ್ಯಾಲ ಮಾಡಿ, ಬಿಸಲಿಗೆ ಬೆನ್ನ ಮಾಡಿ ನಡೆಯಂಗಾಗೈತೆ. ಬಾಲನ ಬಯಕೆ ನನಗ ಬಯಸಂಗಾಗೈತೆ, ಬಾಲನ ಬಯಕೆ ನನಗ ಬಯಸಂಗಾಗೈತೆ. ಶಿವಸಾಂಬ ಜೈ ನಮಃ ಪಾರ್ವತಿ ಶಿವರ ಮಹಾದೇವ ಶಿವಲಿಂಗೇಶ್ವರ ಮಹಾರಾಜ್ ಕಿ.
ವಿಶೇಷಮಯವಾಗಿ ನಮ್ಮ ಅಲ್ಪಕಲೆಯನ್ನು ಕಂಡು ನಮ್ಮವರೇ ಆದ ಶರಣಬಸಪ್ಪ ಹನುಮಂತರಾವ್ ಉಶೆಟ್ಟಿಯವರು, ಸಾಕಿನ್ ಮುಕ್ಕಾಂ ಕಡಕಂಚಿಯವರು ಮೂರೂ ಜನ ಕಲಾವಿದರಿಗೆ ತಲಾ ಎರಡುನೂರದ ಒಂದು ರೂಪಾಯಿ ಎರಡುನೂರದ ಒಂದು ರೂಪಾಯಿ ಕೊಟ್ಟಿದ್ದಾರೆ. ಈ ಕೊಟ್ಟಿರುವ ಶರಣಬಸಪ್ಪನವರಿಗೆ ಆಯುಷ್ಯ, ಆರೋಗ್ಯ, ಭಾಗ್ಯ, ಸುಖ, ಸಂಪತ್ತು ಅವರ ಮನೆ ದೇವರು ಶಿವಲಿಂಗೇಶ್ವರ ಕೊಟ್ಟು ಕರುಣಿಸಲೆಂದು ಬೇಡ್ತಾ, ನವಮಾಸಗಳು ತುಂಬಿದವು. ಒಂಬತ್ತು ತಿಂಗಳವಾದ ಬಳಿಕ ಆ ತಾಯಿಗೆ ಪ್ರಸೂತಿ ಕಾಣಿಸಿಕೊಳ್ಳುತ್ರಿ. ಅಂದ್ರೆ ನೋವು. ಆ ಪ್ರಸೂತಿ ಕಾಣಿಸಿಕೊಂಡಿರುವ ಸಮಯದೊಳಗ ಹೆಂಗಾಗಿತ್ತು ಅಂತ ಕೇಳಿದ್ರೆ, ಆ ಹೆಣ್ಣಿನ ಒಂಬತ್ತು ತಿಂಗಳವಾದ ಬಳಿಕ ಒಂದು ಹೆಣ್ಣು ಒಂಬತ್ತು ತಿಂಗಳ ಒಂಬತ್ತು ದಿನ ಒಂಬತ್ತು ಗಳಿಗೆ ಒಂಬತ್ತು ನಿಮಿಷ ಒಂಬತ್ತು ಸೆಕೆಂಡ್ಗಳಿಗೆ ಒಂದು ಜೀವವನ್ನು ನೀಡ್ತಾಳಂತೆ. ನೋಡಿ, ಇದು ಸೈನ್ಸ್ ಹೇಳುತ್ತೆ. ಒಬ್ಬ ತಾಯಿ ತನ್ನ ಗರ್ಭದಿಂದ ಈ ಪ್ರಪಂಚಕ್ಕೆ ಒಂದು ಮಗುವನ್ನು ಕೊಡಬೇಕಾದ್ರೆ ಅದು ಹೆಣ್ಣಾಗಲಿ ಗಂಡಾಗಲಿ ಒಂದು ಹೆರಿಗೆಯಾಗಬೇಕಾದ್ರೆ ಒಂಬತ್ತು ತಿಂಗಳು ಒಂಬತ್ತು ದಿನ ಒಂಬತ್ತು ಗಳಿಗೆ ಒಂಬತ್ತು ನಿಮಿಷ ಒಂಬತ್ತು ಸೆಕೆಂಡ್ಗಳಾಗಬೇಕಂತ. ಈಗಿರುವ ಸಮಯದೊಳಗ ಒಂಬತ್ತು ತಿಂಗಳಾಗಿತ್ತು ನಮ್ಮ ಫಕೀರವ್ವನವರಿಗೆ. ಅವ್ವ, ಏನೆಂದು ವರ್ಣಿಸಲಿ? ಯಾರ ಇವರು ಮಾಡುವ ಸಂಸಾರದೊಳಗ ಯಾರ ದೃಷ್ಟಿ ಬಿತ್ತೋ ಏನೋ ಗೊತ್ತಿಲ್ಲ, ಇವರು ಮಾಡುವ ಸಂಸಾರದೊಳಗ ಯಾರ ಕರಿಕಣ್ಣುಗಳು ಕರೆ ನೆರಳು ಬಿತ್ತೇನೋ ಗೊತ್ತಿಲ್ಲ. ಒಂಬತ್ತು ತಿಂಗಳ ಗರ್ಭವನ್ನು ಹೊತ್ತುಕೊಂಡಿರುವ ಫಕೀರಮ್ಮನವರ ಗರ್ಭ ಸರಿದು ಹೋಯಿತು, ಸರಿದು ಹೋಯಿತು. ಎಂತ ಪ್ರಸೂತಿ ಕಾಣಿಸಿಕೊಂಡಿರುವ ಸಮಯದೊಳಗ ಅಂತ ಕೇಳಿದ್ರೆ, ಆ ಹೆಣ್ಣು ತಾನು ಒಂದು ಗರ್ಭದಿಂದ ಈ ಪ್ರಪಂಚಕ್ಕೆ ಒಂದು ಮಗುವನ್ನು ಕೊಡಬೇಕಾದ್ರೆ ಏನೆಲ್ಲ ನೋವು ಬಾಧೆಗಳನ್ನು ಉಣ್ತಾಳಲ್ಲ, ಆ ಒಂದು ಹೆಣ್ಣಿನ ನೋವು ಆ ಹೆಣ್ಣಿಗೆ ಗೊತ್ತಾಗೋದಂತ ಅಂತ ನೋವುಗಳನ್ನು ಪಡುತ್ತಾಳೆ ನಮ್ಮ ಫಕೀರವ್ವನವರು. ಆದರೆ ಗರ್ಭವು ಸರಿದು ಹೋಯಿತು ದೈವದ ದುರ್ವಿಲಾಸದಿಂದ. ಬಹಳಷ್ಟು ಸಂಸಾರದೊಳಗ ಬಹಳಷ್ಟು ಬೇಸತ್ತು ಬಹಳಷ್ಟು ಬೇಸೊಳತ್ಕೊಳ್ತಾರೆ ಬಸವಣ್ಣಯ್ಯನವರು ಮತ್ತು ಫಕೀರಮ್ಮನವರು. ಹೇಳ್ತಾಳೆ, ಪತಿರಾಯರೇ, ನಾವು ಯಾವ ದೇವರಿಗೇನು ತಪ್ಪು ಮಾಡಿದೆವು, ಯಾವ ದೇವರಿಗೂ ನಾವು ಮೋಸ ಮಾಡಿದೆವು? ಹಾ, ಎಲ್ಲ ದೇವರಿಗೂ ಗುಡಿ ಗುಂಡಾರಗಳಿಗೂ ಒಂದತ್ತು ವ್ರತ ಜಪ ತಪಗಳನ್ನೆಲ್ಲ ಮಾಡಿದರೂ ಕೂಡ ದೇವರಿಗೂ ನಮ್ಮ ಮೇಲೆ ಒಂದಿಷ್ಟು ಕರುಣೆ ಬಾರದೆ? ಹ, ಒಂದು ದಿನ ನಾವು ನಿಮ್ಮ ಪಾದ ಪೂಜೆ ಮಾಡದೆ ನಿಮ್ಮ ಪವಿತ್ರಮಯವಾಗಿರುವ ಪಾದದಿಂದ ಪಾದೋದಕ ಪ್ರಸಾದ ಕುಡಿದ ಮೇಲೆ ನಾನು ಪ್ರಸಾದ ಮಾಡ್ತಾ ಇದ್ದೆ. ಯಾವ ದೇವರಿಗೂ ನಾವು ಮೋಸ ಮಾಡಿಲ್ಲ. ಆದರೆ ದೇವರು ನಮ್ಮ ಸಂಸಾರದ ಮೇಲೆ ಇದೊಂದು ನೋವಿನ ಬಾಧೆಯನ್ನು ನಮಗೆ ಕೊಡಬಾರದಿತ್ತು ಅಂತೇಳಿ ಈಗಿರುವ ಸಮಯದೊಳಗ ಮತ್ತೆ ಸಂಸಾರವನ್ನು ಪ್ರಾರಂಭವನ್ನು ಮಾಡ್ತಾರೆ. ತದನಂತರವಾಗಿ ಒಂದು ವರ್ಷ ಎರಡು ವರ್ಷವಾದ ಬಳಿಕ ಮತ್ತೆ ಆ ತಾಯಿಗೂ ಗರ್ಭ ನಿಂತುಕೊಳ್ತದ. ಫಕೀರಮ್ಮನಿಗೂ ಎರಡು ವರ್ಷವಾದ ಬಳಿಕ ಮತ್ತೊಮ್ಮೆ ಗರ್ಭ ನಿಂತುಕೊಳ್ಳುತ್ತದ. ಗರ್ಭ ನಿಂತುಕೊಂಡಿತು ಅಂತೇಳಿ ಮತ್ತೆ ಎಲ್ಲಾರು ಆನಂದದಾಯಕವಾಗಿ ಖುಷಿ ಸಂಭ್ರಮವನ್ನು ಆಚರಣೆಯನ್ನು ಮಾಡ್ತಾರ. ಈಗಿರುವ ಸಮಯದೊಳಗ ಆ ತಾಯಿಯ ಗರ್ಭವು ಮತ್ತೆ ಎರಡನೇ ಸಾಲ ಸರಿದು ಹೋಗುತ್ತದ, ಮತ್ತೆ ಗರ್ಭವು ಕುಸಿದು ಹೋಗ್ತದ. ಆತ್ಮೀಯ ಬಂಧುಗಳೇ, ಈಗಿರುವ ಸಮಯದೊಳಗ ಬಹಳ ಬೇಸತ್ತುಕೊಳ್ತಾರ ತಮ್ಮ ಸಂಸಾರದೊಳಗ ಬೇಸತ್ತುಕೊಳ್ತಾರ. ಈಗ ಎರಡನೇ ಸರಿ ಹಿಂಗಾಯ್ತು ಅಂತೇಳಿ ಬಸವಣ್ಣಯ್ಯನವರು ಸುಮ್ಮನೆ ಕೂತ್ಕೊಳ್ಳಿಲ್ಲ. ಬಸವಣ್ಣಯ್ಯನವರು ಯಾವ ಕಾಯಕವನ್ನು ಮಾಡಿದ್ರು ಅಂತ ಕೇಳಿದ್ರೆ, ಆಗ ಜಂಗಮ ಗುರುಲಿಂಗ ಜಂಗಮರ ಸೇವೆಯನ್ನು ಮಾಡ್ತಾ ಇದ್ರಲ್ಲ, ಮತ್ತೆ ಯಥಾ ಪ್ರಕಾರವಾಗಿ ಹೆಚ್ಚಿನ ರೀತಿಯೊಳಗ ಸೇವೆಯನ್ನು ಮಾಡಲಿಕ್ಕೆ ಪ್ರಾರಂಭವನ್ನು ಮಾಡಿದ್ರು. ಒಂದು ಸರಿ ಪೂಜೆಯನ್ನು ಮಾಡ್ತಿದ್ರು, ಈಗ ಪ್ರತಿದಿನ ಮೂರು ಸರಿ ಪೂಜೆಯನ್ನು ಮಾಡಲಿಕ್ಕೆ ಪ್ರಾರಂಭವನ್ನು ಮಾಡಿದ್ರು. ಜಪ ಮಾಡಿದರು, ತಪ ಮಾಡಿದರು, ಕಂಡ ಕಂಡ ದೇವರಿಗೆ ಕೈ ಮುಗಿದರು, ಎಲ್ಲ ಸ್ವಾಮಿಗಳನ್ನು ಗುಡಿ ಗುಂಡಾರಕ್ಕೆ ತಿರುಗಿದರು. ಹೆಚ್ಚಿನ ರೀತಿಯೊಳಗ ಪುರಾಣ, ಶಿವನುಭವ, ಕೀರ್ತನೆ ಎಲ್ಲವನ್ನು ಕೇಳಲಿಕ್ಕೆ ಮುಂದಾದರು. ಆತ್ಮೀಯ ಬಂಧುಗಳೇ, ಈಗಿರುವ ಸಮಯದೊಳಗ ಮೂರನೇ ಸಲಿ ಆ ತಾಯಿ ಗರ್ಭವತಿ ಆಗ್ತಾಳ. ಗರ್ಭವತಿ ಆಗುವ ಸಮಯದೊಳಗೆ ಏನಾಯ್ತು ಅಂತ ಕೇಳಿದ್ರೆ ಮತ್ತೆ ನವಮಾಸ ತುಂಬಿತು. ಫಕೀರವ್ವನವರ ನವಮಾಸ ತುಂಬಿರುವ ಸಮಯದೊಳಗ ಅವ್ವ ನವಮಾಸ ತುಂಬಿತು, ಮತ್ತೆ ಬಸವಣ್ಣಯ್ಯನವರು ಎಚ್ಚೆತ್ಕೊಳ್ತಾರ. ಏನು ಎಚ್ಚೆತ್ಕೊಂಡ್ರು ಅಂತ ಕೇಳಿದ್ರೆ, ಒಂದು ಸಲ ಎರಡು ಸಲ ಶಿವನು ಕೊಟ್ಟಿದ್ದ. ಹಾ, ಈ ಮಂಚಿಕೊಪ್ಪ ಮಠಕ್ಕೆ ಮತ್ತೊಂದು ಗಂಡು ಸಂತಾನವನ್ನು ಕೊಡ್ತಾನೋ ಹೆಣ್ಣು ಸಂತಾನವನ್ನು ಕೊಡ್ತಾನೋ ಗೊತ್ತಿಲ್ಲ, ಆದರೆ ಸಂತಾನದ ಭಾಗ್ಯವನ್ನು ಕರುಣಿಸಿದ್ದ ದೇವರು ಎರಡು ಸಲ ದೇವರ ಕೃಪೆಯಾಗದಿಲ್ಲದಾದಾಗ ಅದು ಸರಿದು ಹೋಯಿತು. ಇದು ಮೂರನೇ ಸರಿ ಅವಕಾಶವನ್ನು ನಾನು ತಪ್ಪಿಸಿಕೊಳ್ಳಬಾರದು ಅಂತೇಳಿ ಬಸವಣ್ಣಯ್ಯನವರು ಏನು ಮಾಡ್ತಾರಂತ ಕೇಳಿದ್ರೆ, ಆ ತಾಯಿ ಪ್ರಸೂತಿಯನ್ನು ಆ ನೋವನ್ನು ಅನುಭವಿಸ್ತಾ ಇದ್ದಾಳೆ. ತಾನು ಜಗಲಿಯ ಮುಂದೆ ಕುಳಿತುಕೊಂಡು ಜಪವನ್ನು ಮಾಡ್ತಾ ಇದ್ದಾನೆ, ಜಪವನ್ನು ಮಾಡ್ತಾ ಇದ್ದಾನೆ. ಏನು ಜಪ ಮಾಡಿದಂತ ಕೇಳಿದ್ರೆ, ಅಲ್ಲಮ ಪ್ರಭುದೇವ ಸರ್ವಜ್ಞ, ತದನಂತರವಾಗಿ ಹಕ್ಕ ಮಹಾದೇವಿ, ನಿಮ್ಮ ನಾಡಿನೊಳಗ ನಾನು ಹುಟ್ಟಿದ್ದೇನೆ, ನಿಮ್ಮ ವೈರಾಗ್ಯವು ನನಗ ಬರ್ಲಿ, ನಾನು ನಿಮ್ಮ ನಾಡಿನೊಳಗ ಹುಟ್ಟಿದವನು ಕುಮಾರೇಶ ಶಿವಬಸವೇಶ, ಎಂತದ್ದು ತಂದು ಹೊಟ್ಟಿದೆನಪ್ಪ ನನ್ನ ಜೀವನದೊಳಗ, ನಾನು ಏನೇನೆಲ್ಲ ಅನುಭವಿಸಬೇಕು, ನಾನು ಸಂಸಾರದಿಂದ ಮೊದಲ ಹೆಂಡತಿಯನ್ನು ಕಳೆದುಕೊಂಡೆ, ನಾನು ಸಂಸಾರವು ಬೇಡ, ಈ ಸಂಸಾರ ನನ್ನ ಜೀವನಕ್ಕೆ ಬಹಳ ಆಪತ್ತು ಕೊಟ್ಟಾದ, ಸಂಸಾರ ಬೇಡ ಅಂದ ಮೇಲೆ ನಿಮ್ಮ ಅಪ್ಪಣೆಯ ಪ್ರಕಾರವಾಗಿ ಎರಡನೇ ಮದುವೆಯಾದರೂ ಕೂಡ ನನಗೆ ಯಾವ ಸುಖವೂ ನನ್ನ ಪಾಲಿಗೆ ದಕ್ತಾ ಇಲ್ಲ ಅಂತೇಳಿ ಬಸವಣ್ಣಯ್ಯ ಜಪ ಮಾಡಕತ್ತಿದ್ದ ದೇವರ ಜಗಲಿ ಮುಂದ ಯಾವುದೋ ಒಬ್ಬ ಮನುಷ್ಯ ಬಂದ. ಯಾವುದೋ ಒಬ್ಬ ಮನುಷ್ಯ ಬಂದು ಹೇಳ್ತಾನ, ಬಸವಣ್ಣಯ್ಯ ನಿನ್ನ ಹೆಂಡತಿ ಬೇನೆ ತಿಂತಾ ಇದ್ದಾಳೆ, ಬೇನೆ ಕಾಣಿಸಿಕೊಂಡಾವ, ಇನ್ನು ಒಂದು ತಾಸೋ ಎರಡು ತಾಸೋ ನಿನಗೆ ಮಗುವಾಗ್ತದಪ್ಪ, ನೀನು ಹೆಚ್ಚಿನ ರೀತಿ ಒಳಗ ಜಪವನ್ನು ಮಾಡು ಅಂದ. ಅದನಂತರವಾಗಿ ಅದಾ ಮನುಷ್ಯ ಏನ್ ಹೇಳಿದಂತ ಕೇಳಿದ್ರೆ, ಇಲ್ಲಿ ಶಾಖಾ ಶಿವಯೋಗ ಮಂದಿರಕ್ಕೆ ಹಾನಗಲ ಕುಮಾರಸ್ವಾಮಿಗಳವರು ಬಂದಾರ, ಶಿವಬಸವ ಮಹಾಸ್ವಾಮಿಗಳವರು ಬಂದಾರ ಅಂದಾಗ ಜಗಲಿ ಮುಂದೆ ಏನು ಕುಳಿತುಕೊಂಡಿದ್ದರಲ್ಲ ಬಸವಣ್ಣಯ್ಯ ಎದ್ದು ನಿಂತುಕೊಂಡ. ಯಾಕೆ ಎದ್ದು ನಿಂತುಕೊಂಡ ಅಂತ ಕೇಳಿದ್ರೆ, ನಮ್ಮಪ್ಪ ನನ್ನ ಒಡೆಯರಾಗಿರುವಂತ ಶಿವಬಸವ ಮಹಾಸ್ವಾಮಿಗಳವರು ಹಾನಗಲ ಕುಮಾರಸ್ವಾಮಿಗಳವರು ಶಾಖಾ ಶಿವಯೋಗ ಮಂದಿರಕ್ಕೆ ಬಂದಾರಂತೇಳಿ ಅವರ ಅವರನ್ನು ನೋಡಬೇಕು, ಅವರನ್ನು ಭೇಟಿ ಆಗಬೇಕು, ಅವರ ಆಶೀರ್ವಾದವನ್ನು ತೆಗೆದುಕೊಳ್ಳಬೇಕು. ನನ್ನ ಹೆಂಡತಿ ಬೇನೆಯನ್ನು ಅನುಭವಿಸ್ತಾ ಇದ್ದಾಳಲ್ಲ, ಈ ಪ್ರಸೂತಿಯ ನೋವನ್ನು ಅವರ ಪಾದಕ್ಕೆ ಆಗಬೇಕಂತೇಳಿ ಅಲ್ಲಿಂದ ಓಡ್ಕೊಂತ ಓಡ್ಕೊಂತ ಶಾಖ ಶಿವಯೋಗ ಮಂದಿರಕ್ಕೆ ಬಂದ ನಮ್ಮ ಬಸವಣ್ಣಯ್ಯ. ಇನ್ನೂ ಫಕೀರಮ್ಮನವರು ಜನ್ಮ ಮಗುವಿಗೆ ಕೊಡ್ಲೇ ಇಲ್ಲ, ಇನ್ನು ಜನ್ಮವೂ ಕೊಡ್ಲಿಲ್ಲ. ಯಾವ ಸಮಯ ಒಳಗೆ ಯಾವ ಸಮಯಕ್ಕೆ ಹೋದ ಬಸವಣ್ಣಯ್ಯ ಅಂತ ಕೇಳಿದ್ರೆ, ಹಾನಗಲ್ಲ ಕುಮಾರ ಸ್ವಾಮಿಗಳವರು ಕೇಳ್ರಿ, ಹಾನಗಲ್ಲ ಕುಮಾರ ಸ್ವಾಮಿಗಳವರು ಇಷ್ಟಾಲಿಂಗ ಪೂಜೆಗೆ ಕುಳಿತುಕೊಂಡಿರುವ ಸಮಯಕ್ಕೆ ಹೋದ್ರು. ಶಿವಬಸವ ಮಹಾಸ್ವಾಮಿಗಳವರು ಪೂಜಕ್ಕೆ ಲಿಂಗಾರ್ಚನೆಗೆ ಕುಳಿತುಕೊಂಡಿರುವ ಸಮಯದೊಳಗ ನಮ್ಮ ಬಸವಣ್ಣಯ್ಯನವರು ಹೋಗ್ತಾರ. ಎದ್ದುಕೊಂತ ಬಿದ್ದುಕೊಂತ ಹೋದ್ರು. ಅವರಿಬ್ಬರು ಪೂಜೆ ಅವರಿಬ್ಬರು ಪೂಜೆಗೆ ಕುಳಿತುಕೊಂಡಿರುವುದನ್ನು ನೋಡಿ ಆನಂದವಾಗುತ್ತದ. ನಾನು ಎಂಥ ಸಮಯಕ್ಕೆ ಬಂದಿನಲ್ಲಪ್ಪ ಈ ಶಾಖ ಶಿವಯೋಗ ಮಂದಿರಕ್ಕಂತೇಳಿ ಆನಂದವಾಗುತ್ತದ. ಆಗಿರುವ ಸಮಯದೊಳಗೆ ಏನಾಯ್ತು ಅಂತ ಕೇಳಿದಾಗ, ಬುದಿ ನನ್ನ ಹೆಂಡತಿ ನವಮಾಸವ ನವಮಾಸ ತುಂಬಿದ ಬಳಿಕ ಪ್ರಸೂತಿಯನ್ನು ಅನುಭವಿಸ್ತಾ ಇದ್ದಾಳೆ, ನೋವನ್ನು ಅನುಭವಿಸ್ತಾ ಇದ್ದಾಳೆ. ಇದಕ್ಕೆ ತಮ್ಮ ಕೃಪೆಯಾಗಬೇಕು, ಅವಳ ಗರ್ಭದಿಂದ ಸಂತಾನವಾಗಬೇಕಪ್ಪ, ಕೃಪೆ ಮಾಡಬೇಕು ಅಂದಾಗ ಅಲ್ಲಿ ನಮ್ಮ ಕುಮಾರಸ್ವಾಮಿಗಳವರು ಶಿವಬಸವ ಮಹಾಸ್ವಾಮಿಗಳವರು ಏನು ಮಾಡಿದ್ರು ಅಂತ ಕೇಳಿದ್ರೆ, ಒಂದು ಭಸ್ಮವನ್ನು ಕೊಡ್ತಾರೆ. ಈ ಭಸ್ಮವನ್ನು ನಿಮ್ಮ ಪತಿಗೆ ಅವರ ಅಣಿಗೆ ನೊಸಲಿಗೆ ಹಚ್ಚು, ನಿಮಗೆ ಸಂಸಾರ ಆನಂದದಾಯಕವಾಗಿ ಆಗ್ತದ. ಆ ಸಂಸಾರದಿಂದ ಮಗು ಜನ್ಮವನ್ನು ತಾಳ್ತದಂತೇಳಿ ಹಾನಗಲ್ಲ ಕುಮಾರಸ್ವಾಮಿಗಳವರು ಕೊಡ್ತಾರೆ. ನಮ್ಮ ಬಸವಣ್ಣಯ್ಯನವರು ನಮ್ಮ ಬಸವಣ್ಣಯ್ಯನವರು ಬಂದು ಆ ತಾಯಿ ಏನು ಬೇನೆಗಳನ್ನು ಅನುಭವಿಸ್ತಾ ಇದ್ದಾಳಲ್ಲ, ಆ ತಾಯಿ ಇರುವ ಕೊಠಡಿಗೆ ತಾವೇ ಮಡಿಯಾಗಿ ಬಂದು ಆ ಕುಮಾರಸ್ವಾಮಿಗಳವರ ಕೊಟ್ಟಿರತಕ್ಕಂಥ ಕುಮಾರಸ್ವಾಮಿಗಳವರು ಕೊಟ್ಟಿರುವ ಶಿವಯೋಗ ಮಂದಿರದ ಕ್ರಿಯಾಗಟ್ಟಿ, ಶಿವಯೋಗ ಮಂದಿರದ ಕ್ರಿಯಾಗಟ್ಟಿ ಭಸ್ಮ ಏನಿತ್ತಲ್ಲ, ಆ ಭಸ್ಮವನ್ನು ಯಾರಿಗೆ ಕೊಡ್ತಾರಂತ ಕೇಳಿದ್ರೆ ಬಸವಣ್ಣಯ್ಯನವರು ಆ ತಾಯಿ ಫಕೀರಮ್ಮನವರ ನೊಸಲಿಗೆ ಹಚ್ತಾರ. ಅವ್ವ ಫಕೀರಮ್ಮನವರ ನೊಸಲಿಗೆ ಭಸ್ಮವನ್ನು ಶಾಖಾ ಶಿವಯೋಗ ಮಂದಿರದ ಕ್ರಿಯಾಗಟ್ಟಿಯನ್ನು ಆ ಬೇನೆಯನ್ನು ತಿನ್ನುತ್ತಿರ್ತಕ್ಕಂಥ ಫಕೀರಮ್ಮನವರಿಗೆ ಆ ಭಸ್ಮ ಧಾರಣೆಯನ್ನು ಮಾಡಿದಾಗ ಆ ತಾಯಿಯ ಪವಿತ್ರಮಯವಾಗಿ ಗರ್ಭದಿಂದ ಒಂದು ಗಂಡು ಮಗುವಿಗೆ ಜನ್ಮವನ್ನು ಕೊಡುತ್ತಾಳೆ, ಒಂದು ಗಂಡು ಮಗುವಿಗೆ ಜನ್ಮವನ್ನು ಕೊಡುತ್ತಾಳೆ. ಶಿವಸಾಂಬ ಜೈ ನಮಃ ಪಾರ್ವತಿ ಪತ ಶಿವ ಹರ ಹರ. ಕುಮಾರಸ್ವಾಮಿಗಳವರ ಭಸ್ಮವನ್ನು ಮಂತರಿಸಿಕೊಟ್ಟು ಬಸವಣ್ಣಯ್ಯನವರು ತಂದು ಫಕೀರಮ್ಮನವರ ನೊಸಲಿಗೆ ಭಸ್ಮವನ್ನು ಹಚ್ಚಿದಾಗ ಆ ತಾಯಿ ಒಂದು ಗಂಡು ಮಗುವಿಗೆ ಜನ್ಮವನ್ನು ಕೊಡ್ತಾಳೆ. ಆ ಗಂಡು ಮಗು ಬಹಳಷ್ಟು ಆನಂದದಾಯಕವಾಗಿ ಸಾವಿರದ ಒಂಬೈನೂರ ಹದಿನೆಂಟು ಮಾರ್ಚ್ ಮೂರನೇ ತಾರೀಕು ಶುಕ್ರವಾರದಂದು ಆ ತಾಯಿ ಆ ಮಗುವಿಗೆ ಜನ್ಮವನ್ನು ಕೊಡ್ತಾಳೆ. ಆ ತಾಯಿ ಆ ಮಗುವಿಗೆ ಜನ್ಮವನ್ನು ಕೊಡ್ತಾಳೆ. ಶಿವಲಿಂಗೇಶ್ವರ ಮಹಾರಾಜ ಕಿ. ಈಗ ಜನ್ಮವನ್ನು ಕೊಟ್ಟ ಬಳಿಕ ಎಲ್ಲರಿಗೂ ಆನಂದವಾಗ್ತದ. ಸಡಗರ ಸಂಭ್ರಮದಿಂದ ಮನೆಯೊಳಗ ಸಿಹಿ ಹಂಚುವ ಕಾರ್ಯಕ್ರಮವನ್ನು ಅವರೆಲ್ಲ ಸಡಗರ ಸಂಭ್ರಮದಿಂದ ಅವರೆಲ್ಲ ಮಾಡ್ತಾರೆ. ಈಗ ಹುಟ್ಟಿರುವ ಮಗುವಿಗೆ ನಾವು ನೀವುಗಳೆಲ್ಲ ಆನಂದದಿಂದ ಆನಂದದಾಯಕವಾಗಿ ತೊಟ್ಟಿಲ ಕಾರ್ಯಕ್ರಮವನ್ನು ಮಾಡೋಣ. ಈಗ ನಮ್ಮ ನಿರೂಪಕರಿಂದ ಮುಂದಿನ ಕಾರ್ಯಕ್ರಮವನ್ನು ನಡೆಸಿದ ಬಳಿಕ ತಮ್ಗೆ ಅವಕಾಶ ಕೊಡುತ್ತದ. ತಾವೆಲ್ಲ ಶಾಂತ ಚಿತ್ತರಾಗಿ ಈ ತೊಟ್ಟಿಲ ಕಾರ್ಯಕ್ರಮವನ್ನು ತಾವೆಲ್ಲ ನೆರವೇರಿಸಿಕೊಡ್ಬೇಕಾಗಿ ವಿನಂತಿ. ಅವರು ತಾಯಂದಿರು ಮುತ್ತೈದರೆದ್ದು ತಾವು ನಿಧಾನ ಶಾಸ್ತ್ರೋಕ್ತವಾಗಿ ಪೂಜೆಯನ್ನು ಪ್ರಾರಂಭ ಮಾಡ್ರಿ. ಮಾಡಿಬಿಡ್ರಿ.